ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you are doing well. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವುದೇ ನೋಟಿಫಿಕೇಷನ್ ಕೂಡ ಇನ್ನೂ ಆಗಿಲ್ಲ, ಯಾವುದೇ ಮಾಹಿತಿ ಕೂಡ ಇಲ್ಲ. ನಾವು ಯಾವಾಗಲೂ ಅಂದರೆ ಲಾಸ್ಟ್ ತ್ರೀ ಮಂತ್ಸಿಂದ notifications ಬಗ್ಗೆ ಏನಾದರೂ ಮಾತಾಡಿದ್ರೆ ನಮಗೆ ಸಿಗ್ತಿರುವಂಥ ಉತ್ತರ ಒಳ ಮೀಸಲಾತಿ ವರದಿ. ತುಂಬ ಜನಕ್ಕೆ ಇದರ ಅವೇರ್ನೆಸ್ ಇಲ್ಲ. ತುಂಬ ಜನ ಕಮೆಂಟ್ಸ್ ಮಾಡ್ತೀರಿ, ಮೆಸೇಜ್ ಮಾಡ್ತೀರಿ, ಹೊಸ ನೋಟಿಫಿಕೇಷನ್ ಯಾವಾಗ ಅಂತ. ಹೊಸ ನೋಟಿಫಿಕೇಷನ್ಗೆ ಪ್ರಾಬ್ಲಮ್ ಆಗಿರೋದೇ ಈ ಒಳ ಮೀಸಲಾತಿ ಆಯೋಗದ ವರದಿ. ಸೊ ಅಲ್ಲಿವರೆಗೂ ಅಂದರೆ ವರದಿ ನೀಡೋವರೆಗೂ ಹೊಸ ನೇಮಕಾತಿಗಳು ಕಷ್ಟ. ಬಟ್ ಪ್ರೆಸೆಂಟ್ಲಿ ಏನಾಗ್ತಿದೆ, ಈ ಆಯೋಗ ವರದಿ ಕೊಟ್ಟಿದೆಯಾ ಅಥವಾ ಯಾವಾಗ ಕೊಡುತ್ತೆ, ಇದ್ರ ಬಗ್ಗೆ ನಿಮಗೆ ನನಗೆ ತಿಳಿದಿರುವಂಥ ಮಾಹಿತಿನ ಹೇಳ್ತೀನಿ. ಜೊತೆಗೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಬಕಾರಿ ಇಲಾಖೆ, ಪೊಲೀಸ್ ಇಲಾಖೆ, ಅರಣ್ಯ ಇಲಾಖೆ, ಆರೋಗ್ಯ ಇಲಾಖೆ, ಶಿಕ್ಷಣ ಇಲಾಖೆ ಎಲ್ಲದರಲ್ಲೂ ಕೂಡ ಪೋಸ್ಟ್ ಇದೆ ನೋಟಿಫಿಕೇಷನ್ಗೆ. ಬಟ್ ತುಂಬ ಜನ ವೆಯ್ಟ್ ಮಾಡ್ತಿರೋದು F D A S D ಎಗೆ. ಈ F D A S D A ಒಂಥರ ಕೆ ಪಿ ಎಸ್ ಸಿಯ ಟ್ರೆಡಿಷನಲ್ ಪೋಸ್ಟ್ಗಳಿವು. ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ ತೊಗೊಂಡ್ರೆ ನಿಮಗೆ ಫಿಸಿಕಲ್ ಇರುತ್ತೆ, ಗ್ರೂಪ್ ಸಿ ಎಕ್ಸಾಮ್ ತೊಗೊಂಡ್ರೆ ಸಿಲೆಬಸ್ ಕಂಪ್ಲೀಟ್ಲಿ ಬೇರೆ ಥರ ಇರುತ್ತೆ. ನಾವು ಮುಂಚೆಯಿಂದ ಓದ್ಕೊಂಡು ಬಂದಿರೋ ಸಿಲೆಬಸ್ ಅಂದರೆ F D A S D ಎದು. ಇದು ಕೂಡ ತುಂಬ ಜನ ವೆಯ್ಟ್ ಮಾಡ್ತೀರ. ಇವತ್ತಿನ ವಿಡಿಯೋದಲ್ಲಿ ನನಗೆ ಗೊತ್ತಿರುವಂತಹ, ನಾನು ಕೇಳಿ ತಿಳ್ಕೊಂಡಿರುವಂಥ ಇನ್ಫಾರ್ಮೇಷನ್ನ ನಿಮ್ಮ ಮುಂದೆ ಹೇಳ್ತೀನಿ. ಮೊದಲಿಗೆ ಒಳ ಮೀಸಲಾತಿ ಆಯೋಗ ಅಂದರೆ ಏನು? ಇದು ರಿಸರ್ವೇಷನ್ಗೆ ಸಂಬಂಧಪಟ್ಟಂಥ ಆಯೋಗ. ನಮಗೆ ಬೇಕಿರೋದು ಅಷ್ಟೇ, ಅದರ ಡೆಪ್ತ್ನ ನೀಡಿಲ್ಲ. ರಿಸರ್ವೇಷನ್ಗೆ ಅಂದರೆ ರಿಸರ್ವೇಷನ್ ಬಗ್ಗೆ ಒಂದು ಡಿಸ್ಪ್ಯೂಟ್ ಇತ್ತು, ಅದನ್ನು ಸರಿ ಮಾಡೋದಕ್ಕೆ ವರದಿ ಕೊಡಿ ಅಂತ ನೇಮಕ ಮಾಡಿರುವಂತಹ ಆಯೋಗ. ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಬೇಕು ಅಂತ ಅವ್ರು ಡಿಮ್ಯಾಂಡ್ ಡಿಮ್ಯಾಂಡ್ ಮಾಡಿದರು, ಅದಕ್ಕೋಸ್ಕರ ರಚನೆ ಆಗಿರುವಂಥ ಆಯೋಗ. ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಆದಂತಹ ಎಚ್ ಎನ್ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಈ ಆಯೋಗ ಇದೆ. ಇದ್ರ ಮೇಲೆ ಕೂಡ ಪ್ರಶ್ನೆ ಬರ್ಬೋದು, ಒಳ ಮೀಸಲಾತಿ ಆಯೋಗದ ಅಧ್ಯಕ್ಷರು ಯಾರು ಅಂತ. ಸೊ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಸ್ಟ್ ತಿಂಗಳಲ್ಲಿ ಈ ಆಯೋಗವನ್ನು ರಚನೆ ಮಾಡೋದಕ್ಕೆ ನಿರ್ಣಯವನ್ನು ತೆಗೆದುಕೊಂಡಿದ್ದರು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ನಲ್ಲಿ ಆಯೋಗ ಕೆಲಸ ಮಾಡ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತು ಅಂತ ಮಾಹಿತಿ ಇದೆ. ಅವಾಗಿದ್ದಿದ್ದ ಪ್ರಕಾರ ಅರವತ್ತು ದಿನದ ಒಳಗೆ ವರದಿಯನ್ನು ಕೊಡಿ ಅಂತ ಹೇಳಿದರು, ಸರ್ಕಾರ ಕೇಳಿತ್ತು. ಬಟ್ ಸ್ಟಿಲ್ ಇದುವರೆಗೂ ಕೂಡ ವರದಿ ಸಿಕ್ಕಿಲ್ಲ. ಇತ್ತೀಚೆಗೆ ಪರಮೇಶ್ವರ್ ಅವರು ಪರಮೇಶ್ವರ್ ಅವರು ವರದಿ ಕೊಡೋದು ಲೇಟಾದರೂ ಕೂಡ ಮಧ್ಯಂತರ ವರದಿಯನ್ನು ಕೊಡಿ, ಅದ್ರ ಪ್ರಕಾರ ನಾವು ಕೆಲಸವನ್ನು ಸ್ಟಾರ್ಟ್ ಮಾಡ್ತೀವಿ ಅಥವಾ ನೇಮಕಾತಿಗಳನ್ನು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದರು. ಅವ್ರು ಇನ್ನೊಂದು ಮಾತು ಹೇಳಿದರು, ಪೊಲೀಸ್ ಇಲಾಖೆಗೆ ಇದನ್ನು ತರಲ್ಲ, ಅಂದರೆ ಈ ವರದಿಯನ್ನು ವೆಯ್ಟ್ ಮಾಡಲ್ಲ ಅಂತ ಕೂಡ ಹೇಳಿದರು. ಬಟ್ ಪ್ರೆಸೆಂಟ್ಲಿ ಹಂಗೆ ಆಗ್ತಿಲ್ಲ, ವರದಿ ವೆಯ್ಟ್ ಮಾಡ್ಬೇಕು ಅನಿಸುತ್ತೆ. ಬಟ್ ವರದಿ ಕೊಡೋಕ್ಕೆ ಏನಕ್ಕೆ ಲೇಟ್ ಮಾಡ್ತಿದ್ದಾರೆ ಅಂದರೆ ಈ ಆಯೋಗದ ಹತ್ತಿರ ಡೇಟಾ ಇಲ್ಲ.
ಯಾಕಂದರೆ ನಮ್ಮ ಲಾಸ್ಟ್ ಸೆನ್ಸಸ್ ಆಗಿದ್ದು ಎರಡು ಸಾವಿರದ ಹನ್ನೊಂದು, ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಕೋವಿಡ್ ಬಂತು, ಮಾಡೋಕ್ಕಾಗಲಿಲ್ಲ. ಅವ್ರು ಹೇಳ್ತಿರುವಂತಹ ಉತ್ತರ ನಮ್ಮ ಹತ್ರ ಡೇಟಾ ಇಲ್ಲ ಅಂತ. ಇನ್ನೊಂದು ಇನ್ಫಾರ್ಮೇಷನ್ ನಿಮಗೆ, ಎರಡು ಸಾವಿರದ ಹದಿನೈದರಲ್ಲಿ ಕಾಂತರಾಜ್ ಅಧ್ಯಕ್ಷತೆಯಲ್ಲಿ ಒಂದು ಒಂದು ಆಯೋಗ ರಚನೆ ಆಗುತ್ತೆ. ಸೊ ಅವರು ಕೂಡ ಅಂದರೆ ಮೀಸಲಾತಿ ಸಂಬಂಧಪಟ್ಟಿದ್ದ ಆಯೋಗ, ಅವರು ಕೂಡ ಅವ್ರ ಹತ್ರ ಇರುವಂತಹ ಡೇಟಾವನ್ನು ಪರಿಗಣನೆ ಮಾಡಿ ಈ ಆಯೋಗ ವರದಿ ಕೊಡ್ತೀವಿ ಅಂತ ಹೇಳಿದರು. ಸಿದ್ದರಾಮಯ್ಯನವರು ಕೂಡ ಕಾಂತರಾಜ್ ಅರಸ್ ಆಯೋಗವನ್ನು ಒಪ್ಕೋತೀವಿ ಅಂತ ಕೂಡ ಹೇಳಿದರು. ಬಟ್ ನನಗೆ ಬಂದಂತಹ ಮಾಹಿತಿ ಪ್ರಕಾರ ಈ ಆಯೋಗ ಇನ್ನೂ ಆ ಕಾಂತರಾಜ್ ಅವರ ಆಯೋಗದ ಬಂಡಲನ್ನೇ ತೆಗೆದಿಲ್ವಂತೆ. ನಮ್ಮ ಅಕ್ಸಾ ಯೂಟ್ಯೂಬ್ ಚಾನಲ್ ಕೂಡ ಈ ವಿಡಿಯೋ ಹಾಕಿದ್ದಾರೆ, ನೋಡಿ ಬೇಕಾದ್ರೆ ನೀವು. ಇನ್ನೂ ಅವರದನ್ನು ಕೆಲಸವನ್ನೇ ಸ್ಟಾರ್ಟ್ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಬರೀ ನೆಗೆಟಿವಿಟಿ ಅಂತ ಅಲ್ಲ, ಯಾವಾಗ ಬೇಕಾದರೂ ಸಪೋಸ್ ಮಧ್ಯಂತರ ವರದಿ ಕೊಟ್ಟ ಮೇಲೆ ಕೆ ಪಿ ಎಸ್ ಸಿ ಅವರು, ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ನೇಮಕಾತಿಯನ್ನು ಸ್ಟಾರ್ಟ್ ಮಾಡ್ಬೋದು. ನಾವು ಬರೀ ನೆಗೆಟಿವ್ ಥಿಂಕ್ ಮಾಡೋದು ಬೇಡ, ಲೇಟ್ ಆಗುತ್ತೆ ಲೇಟ್ ಆಗುತ್ತೆ ಅಂತ. ಲೇಟ್ ಆಗ್ಬೋದು, ಬಟ್ ನಿಮಗೆ ಓದೋಕೆ ಕೂಡ ತುಂಬ ಸಿಲೆಬಸ್ ಇದೆ. ಹಾಗಾದರೆ ಮಧ್ಯಂತರ ವರದಿ ಬಂತು ಅಂದ್ಕೊಳ್ಳಿ, ಅಥವಾ ವರದಿನೇ ಕೊಟ್ಟರು ಅಂದ್ಕೊಳ್ಳಿ, ನೆಕ್ಸ್ಟ್ ನಿಮಗಿರುವಂತಹ ನೇಮಕಾತಿಗಳು ಯಾವುದು? ಇದು ಸುಮ್ಮನೆ ರ್ಯಾಂಡಮಾಗಿ ಹಾಕಿಲ್ಲ ನಾನು, ಹಣಕಾಸು ಇಲಾಖೆಯಿಂದ ಒಂದು ತಕ್ಕ ಮಟ್ಟಿಗೆ ಅನುಮೋದನೆ ಆಗಿ ಕ್ರೆಡಿಬಿಲಿಟಿಯಿಂದ ಹೇಳ್ತಿರೋದು. ಪಿ ಎಸ್ ಐ ಆರುನೂರು ಹುದ್ದೆ ಇದೆ, ಎರಡು ಬ್ಯಾಚಲ್ಲಿ ಮಾಡ್ತಾರೆ. P C K S K S R P ಒಂದು ತೌಸಂಡ್ ಫೈವ್ ಹಂಡ್ರೆಡ್ ಹುದ್ದೆಗಳು ಇರ್ಬೋದು, ಅದನ್ನು ಮಾಡ್ತಾರೆ. ಅಬಕಾರಿ ಇಲಾಖೆಯಲ್ಲಿ ಹುದ್ದೆಗಳಿದ್ದಾವೆ, ಅಗ್ನಿಶಾಮಕ ಇಲಾಖೆಯಲ್ಲಿ ಹುದ್ದೆಗಳಿದ್ದಾವೆ. ಟೀಚರ್ ಪೋಸ್ಟ್ ಐದು ಸಾವಿರ ಐದು ಸಾವಿರ ಖಾಲಿ ಇದೆ ಅಂತ ಹೇಳಿದ್ದಾರೆ, ಅಂದರೆ ಐದು ಸಾವಿರ ರಿಕ್ರೂಟ್ ಮಾಡ್ಕೋತೀನಿ ಅಂತ ಹೇಳಿದ್ದಾರೆ. ಇನ್ನೊಂದಿದೆ F S L crime officer ಅಂತ ಪೊಲೀಸ್ ಡಿಪಾರ್ಟ್ಮೆಂಟ್ದು. ಗ್ರೂಪ್ ಸಿಲ್ ಯಾವುದೋ ಒಂದು ನೋಟಿಫಿಕೇಷನ್ ಇರಬೇಕು. ತುಂಬ ಜನ ಎಕ್ಸ್ಪೆಕ್ಟ್ ಮಾಡ್ತಿರೋದು F D A S D A. F D A S D A problem ಏನಂದರೆ, ಪ್ರತಿ ಇಲಾಖೆಯು ಕೂಡ ಕಳಿಸಿದರು, ನಿಮ್ಮ ನಿಮ್ಮ ಇಲಾಖೆಯಲ್ಲಿ ಎಷ್ಟೆಷ್ಟು ಹುದ್ದೆ ಖಾಲಿ ಇದೆ, ರಿಕ್ರೂಟ್ಮೆಂಟಿಗೆ ಸಿಗುತ್ತಾ, ಅಂದರೆ ರಿಕ್ರೂಟ್ಮೆಂಟಿಗೆ ಬೇಕಾ ಅಂತ. ಬಟ್ ಲಾಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಿಡ್ಡಲ್ಲಿ ಬಂದಂಥ ವರದಿ ಪ್ರಕಾರ ಎಲ್ಲ ಇಲಾಖೆ ಸೇರಿಸಿದ್ರು ಕೂಡ ಎಫ್ ಡಿ ಎ ಒಂದು ಇನ್ನೂರು ಪೋಸ್ಟ್ ಪ್ಲಸ್ ಅಷ್ಟೇ ಇದ್ದಿದ್ದು, ಎಸ್ ಡಿ ಎ ಸ್ವಲ್ಪ ಪೋಸ್ಟ್ ಇತ್ತು. I think ಇವಾಗ ಎರಡು ಸಾವಿರದ ಇಪ್ಪತ್ತೈದು ಇವಾಗ ಪೋಸ್ಟ್ಗಳ ಸಂಖ್ಯೆ ಜಾಸ್ತಿ ಆಗಿರ್ಬೋದು. ಬಟ್ ನಾವು ಕಳೆದ ರೀತಿ ಅಂದರೆ ಹಿಂದೆ ಮಾಡ್ತಿದ್ರಲ್ಲ ನಾಲ್ಕು ಸಾವಿರ ಮೂರು ಸಾವಿರ ಅಷ್ಟು ನಂಬರ್ನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಅನಿಸುತ್ತೆ. ಅಂಡರ್ ಒನ್ ತೌಸಂಡ್ ಒಂದು ಸಾವಿರ ಪೋಸ್ಟ್ ಒಳಗೆ F D S D A ಕಾಲ್ ಆಗ್ಬೋದು. ಬಟ್ ಇದು ಲೇಟ್ ಆಗುತ್ತೆ, ಇವು ಹೋಲ್ಸ್ಕೊಂಡ್ರೆ ಲೇಟ್ ಆಗುತ್ತೆ. ಬಟ್ ಎರಡು ಸಾವಿರದ ಇಪ್ಪತ್ತೈದು ನೋಟಿಫಿಕೇಷನ್ಸ್ಗೆ ಹುದ್ದೆಗಳು ಖಾಲಿ ಇದ್ದಾವೆ. ಮಧ್ಯಂತರ ವರದಿ ಅಥವಾ ಆ ಆ ಸಮಿತಿಯ ವರದಿಯನ್ನು ವೆಯ್ಟ್ ಮಾಡ್ತಾ ಇದ್ದಾರೆ. ನೆಗೆಟಿವಿಟಿ ಬೇಡ, ನೋಟಿಫಿಕೇಷನ್ ಆಗುತ್ತೆ, ಸ್ವಲ್ಪ ಸ್ಲೋ ಆಗ್ಬೋದು ಅಷ್ಟೇ. ಬಟ್ ನಿಮಗಿರೋ ಟಾಸ್ಕ್ ಅಂದರೆ ಸಪೋಸ್ ಇವಾಗ ನೋಟಿಫಿಕೇಷನ್ ಒಂದು ಸಿಕ್ಸ್ ಮಂತ್ಸ್ ಮುಂದೆ ಹೋಯ್ತು ಅಂದ್ಕೊಳ್ಳಿ. ಸಿಕ್ಸ್ ಮಂತ್ಸ್ ಜಾಸ್ತಿ ಅಂತ ನಿಮಗೆ ಫೀಲ್ ಆಗ್ತಿದ್ರೆ ನಾನು ನಿಮ್ಗೆ ಒಂದು ಸ್ವಲ್ಪ ಜಸ್ಟ್ ಒಂದು ಸಲಹೆ ಕೊಡ್ತೀನಿ, ನೀವು ಏನೇನು ಓದೋದು ಬಾಕಿ ಇದೆ ಅಂತ. ಫಸ್ಟ್ ನಿಮಗೆ ಜಿ ಕೆ ಪೇಪರ್ ಅಂತ ಬಂದರೆ ಹಿಸ್ಟ್ರಿ, ಜಿಯೋಗ್ರಫಿ, ಸಂವಿಧಾನ, economics, science, mental ability, current affairs, ಬರೀ ಜಿ ಕೆಲಿ ಇಷ್ಟು ಓದಬೇಕು ನೀವು. ಆ್ಯಂಡ್ ಇವಾಗಿರುವಂಥ ಸಿಲೆಬಸ್ ಪ್ರಕಾರ ನೀವು ಕಂಪ್ಲೀಟ್ ಕನ್ನಡ ಓದಬೇಕು, ಕಂಪ್ಲೀಟ್ ಕಂಪ್ಯೂಟ್ರ್ ಓದಬೇಕು, ಕಂಪ್ಲೀಟಾಗಿ ಇಂಗ್ಲೀಷನ್ನು ಓದಬೇಕು. ಸೊ ಹೊಸೊಬ್ರು ಯಾರಾದರೂ ವಿಡಿಯೋ ನೋಡ್ತಿದ್ರೆ ಸರ್ ಎಲ್ಲಿಂದ ಸ್ಟಾರ್ಟ್ ಮಾಡ್ಬೋದು ಅಂದರೆ ನಾನು ಪದೇ ಪದೇ ಹೇಳ್ತಿದ್ದೀನಿ ನಿಮಗೆ, ಒನ್ ಫಾರ್ಟಿ ಫೋರ್ ಚಾಪ್ಟರ್ಸ್, ಎಂಟು ಒಂಬತ್ತು ಹತ್ತನೇ ತರಗತಿ, ಏಯ್ತ್ ನೈನ್ತ್ ಟೆಂತ್, ಎಂಟು ಒಂಬತ್ತು ಮತ್ತು ಹತ್ತನೇ ತರಗತಿಲಿ ನಿಮಗೆ ಸೈನ್ಸ್ ಮತ್ತು ಸೋಷಲ್ ಬುಕ್ಕನ್ನು ಪಿಕ್ ಮಾಡ್ಕೊಳ್ಳಿ. ಎಂಟನೇ ತರಗತಿಲಿ ನಿಮಗೆ ನಾಲ್ಕು ಬುಕ್ ಸಿಗುತ್ತೆ, ಸೈನ್ಸಿಂದ ಎರಡು ಬುಕ್ಕು, ಸೋಷಲ್ದು ಎರಡು ಬುಕ್ಕು, ಪಾರ್ಟ್ ಪಾರ್ಟ್ ವೈಸ್ ಆಗಿ ಟೋಟಲ್ ನಿಮಗೆ ಹನ್ನೆರಡು ಪುಸ್ತಕದಲ್ಲಿ ನೂರ ನಲವತ್ತ್ನಾಲ್ಕು ಚಾಪ್ಟರ್ಸ್ ಇದ್ದಾವೆ. ಫಸ್ಟ್ ಅದನ್ನು ಕಂಪ್ಲೀಟ್ ಮಾಡಿ, ಅದಾದಮೇಲೆ ಆಥರ್ ಬುಕ್ಕಿಗೆ ಹೋಗಿ. ಪ್ರತಿದಿನ ತುಂಬ ಜನ ಕರೆಂಟ್ ಅಫೇರ್ಸ್ ಮಾಡ್ತಿದ್ದಾರೆ, ನಾನು ಕೂಡ ಕರೆಂಟ್ ಅಫೇರ್ಸ್ ಮಾಡ್ತೀನಿ. ನಿಮಗೆ ಕರೆಂಟ್ ಅಫೇರ್ಸ್ ಡೈಲಿ ನೋಡೋಕ್ಕಾಗದೆ ಹೋದರೆ ಮ್ಯಾಗ್ಝಿನ್ ಓದ್ಕೊಳ್ಳಿ. ಆ್ಯಂಡ್ ಆಲ್ಮೋಸ್ಟ್ ಈಗ ಕೋಚಿಂಗ್ ಸೆಂಟರ್ಸ್ಗಳು ಮತ್ತೆ ಸ್ಟಾರ್ಟ್ ಆಗ್ತಿದ್ದಾವೆ, ನಿಮ್ಗೆ ಹೋಗ್ಬೇಕನ್ಸಿದ್ರೆ ಕೋಚಿಂಗ್ ತೊಗೊಳ್ಳಿ. ಸಿಕ್ಸ್ ಮಂತ್ಸ್ ಏಯ್ಟ್ ಮಂತ್ಸ್ ಅನ್ನೋದು ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ದೊಡ್ಡ ಗ್ಯಾಪ್ ಅಲ್ಲ. ನಿಮಗೆ ಸಿಲೆಬಸ್ ಕಂಪ್ಲೀಟ್ ಮಾಡೋದಕ್ಕೆ ತುಂಬ ಟೈಮ್ ಬೇಕಾಗತ್ತೆ. ಬಟ್ ಇದನ್ನಂತೂ ಮಿಸ್ ಮಾಡಬೇಡಿ. ಬೇಕಾದ್ರೆ ನಾನು ನಿಮಗೆ ಅಪ್ಕಮಿಂಗ್ ವೀಡಿಯೋಸ್ಗಳಲ್ಲಿ ವಿತ್ ಪ್ರೂಫ್ ಕೊಡ್ತೀನಿ, ಎಂಟು ಒಂಬತ್ತು ಹತ್ತನೇ ತರಗತಿ ಪುಸ್ತಕಗಳನ್ನು ಏನಕ್ಕೆ ಓದಬೇಕು ಅಂತ. ನಾನಂತಲ್ಲ, ಯಾರೇ ಜಾಬ್ ತಗೊಂಡಿರೋರನ್ನ K P S C P S I ಹುದ್ದೆಗಳನ್ನ ಆಗಿರೋರನ್ನ ಕೇಳಿ ಅವ್ರು ನಿಮಗೆ ಇದನ್ನು ರೆಫರ್ ಮಾಡ್ತಾರೆ. ಸೊ ಇಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. ನಿಮ್ಮ ಶೈಕ್ಷಣಿಕ ವಿದ್ಯಾರ್ಹತೆ, ದೈಹಿಕ ವಿದ್ಯಾ ದೈಹಿಕ ಅರ್ಹತೆಗೆ ತಕ್ಕನಾಗಿ ನಿಮಗೆ ಯಾವ ಪೋಸ್ಟಿಗೆ ಎಲಿಜಿಬಿಲಿಟಿ ಇದೆ ಆ ಸಿಲೆಬಸ್ಸನ್ನು ಓದೋಕ್ಕೆ ಸ್ಟಾರ್ಟ್ ಮಾಡಿ. ಬಟ್ ಸುಮ್ಮನೆ ಕೂತ್ಕೊಂಡು ನೋಟಿಫಿಕೇಷನ್ ಆಗ್ತಿಲ್ಲ, ಆ ವರದಿ ಕೊಡ್ತಿಲ್ಲ ಅವರು, ಲೇಟ್ ಆಗುತ್ತೆ ಲೇಟ್ ಆಗುತ್ತೆ. ನಿಮಗೆ ಎಂಟರಿಂದ ಹತ್ತು ತಿಂಗಳು ಕೂಡ ಸಿಲೆಬಸ್ ಕಂಪ್ಲೀಟ್ ಮಾಡೋದಕ್ಕೆ ಅಂದರೆ ಕಮ್ಮಿನೇ, ಅಷ್ಟು ಟೈಮ್ ಕಮ್ಮಿನೇ, ಟೆನ್ ಮಂತ್ಸ್ ಕೂಡ. ಯಾಕಂದರೆ ಇಲ್ಲೊಂದು ನಿಮ್ಗೆ ಎಂಟು ಸಬ್ಜೆಕ್ಟ್ ಸಿಗುತ್ತೆ, ಹಿಸ್ಟ್ರಿ, ಜಿಯೋಗ್ರಫಿ, ಸಂವಿಧಾನ, economics, static G K, current affairs, mental ability, science, ಜೊತೆಗೆ ಇವಾಗ ಕನ್ನಡ, ಇಂಗ್ಲೀಷ್, ಕಂಪ್ಯೂಟ್ರ್ ಇದನ್ನು ಆ್ಯಡ್ ಮಾಡಿದ್ದಾರೆ. Minimum eight to ten months ನಿಮಗೆ ಬೇಕು ಕಂಪ್ಲೀಟ್ ಮಾಡೋದಕ್ಕೆ. ಸೊ ಇಷ್ಟೇ, ಜಾಸ್ತಿ ನೆಗೆಟಿವಿಟಿ ಬೇಡ. ಆ್ಯಂಡ್ ತುಂಬ ಯೂಟ್ಯೂಬ್ ಚಾನಲ್ಗಳಲ್ಲಿ ಆಲ್ರೆಡಿ ಯಾವುದೋ ಒಂದು ಪೋಸ್ಟ್ ಹೆಸರು ಹಾಕ್ಬಿಟ್ಟು ವೆಬ್ಸೈಟ್ಗಳಲ್ಲಿ ಕೊನೆ ದಿನಾಂಕ ಯಾವಾಗ ಅಂತ ಕೂಡ ಹಾಕಿರ್ತಾರೆ. ಸೊ ಈ ರೀತಿ ಫೇಕ್ ನ್ಯೂಸ್ಗಳಿಗೆ ಕಿವಿಗೊಡಬೇಡಿ. ಇನ್ನೂ ಯಾವುದೇ ನೋಟಿಫಿಕೇಷನ್ ಅಧಿಕೃತವಾಗಿಲ್ಲ. ಆ ವರದಿ, ಮಧ್ಯಂತರ ವರದಿ ಬಂದಿದ ತಕ್ಷಣ ನಾನೇ ಮೊದಲು ವೀಡಿಯೋ ಮಾಡ್ತೀನಿ. ಬಟ್ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ತೀರಿ. ಜಿ ಕೆ ಪಾಡಿಗೆ ಜಿ ಕೆ ಓದ್ಕೋತೀರಿ, ಕನ್ನಡ, ಕಂಪ್ಯೂಟರ್, ಇಂಗ್ಲೀಷ್ ಇಷ್ಟಕ್ಕೂ ಪ್ರಿಪೇರ್ ಆದರೆ ನೀವು ಎಲ್ಲ ಹುದ್ದೆಗಳಿಗೂ ಕೂಡ ಪ್ರಿಪೇರ್ ಆಗ್ತಿದ್ದೀರಾ ಅಂತ. So thank you so much. Clarity ಇಟ್ಕೊಳ್ಳಿ. ಒಂದು ವರದಿ ಬರಬೇಕು, ವರದಿ ಬರೋದು ಲೇಟಾಗಿದೆ, ಅದರ ಮಧ್ಯಂತರ ವರದಿ ಬಿಡುಗಡೆ ಮಾಡಿ ಅಂತ ಹೇಳ್ತಿದ್ದಾರೆ. ಮಧ್ಯಂತರ ವರದಿ ಬಿಡುಗಡೆ ಮಾಡಿದ್ಮೇಲೆ ಕೂಡ ನೋಟಿಫಿಕೇಷನ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಬಿ ಪಾಸಿಟಿವ್, ಸ್ಟಡಿ ಮಾಡಿ. Thank you so much, bye.